ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾಲ್ಕು ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಚಾರವನ್ನು ನಾನು ಮೊದಲಿಗೆ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ಯಾವುದೇ ಇಂಡಿವಿಜುವಲ್ ಸ್ಟಾಕ್ ಅನ್ನು ನಾನು ಕವರ್ ಮಾಡ್ತಾ ಇಲ್ಲ. ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತ ಸುದ್ದಿಗಳನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ಗೆಳೆಯರಿ ನೋಡಬಹುದು, Companies are shifting their business heads out of China, top destination is India, find study. ಅಂದ್ರೆ ಒಂದು ಸ್ಟಡಿ ಮಾಡಿದ್ದಾರೆ ಚೀನಾದಲ್ಲಿರುವಂತಹ ಕಂಪನಿಗಳ ಬಗ್ಗೆ. ಆ ಸ್ಟಡಿ ರಿಪೋರ್ಟ್ ಹೇಳ್ತಾ ಇದೆ ಆ ಕಂಪನಿಗಳ ಬಿಸ್ನೆಸ್ ಹೆಡ್ಸ್ ಹೇಳಿರುವಂತ ಆನ್ಸರ್ಗಳಿವು. ಅದನ್ನ ಕಂಪೈಲ್ ಮಾಡಿ ಹೇಳ್ತಿದ್ದಾರೆ. ಕಂಪನಿಗಳು ಚೀನಾದಿಂದ ಆಚೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡ್ಕೊಳ್ತಿದ್ದಾರೆ. ಅದರಲ್ಲಿ ಬೆಸ್ಟ್ ಡೆಸ್ಟಿನೇಷನ್ ಅಥವಾ ಟಾಪ್ ಡೆಸ್ಟಿನೇಷನ್ ಅಂತ ನೋಡೋದಾದ್ರೆ ಇಂಡಿಯಾ ಹಾಗೆ ಕಂಡು ಬರ್ತಾ ಇದೆ. ಅಥವಾ ಇಂಡಿಯನ್ ಸಬ್ ಕಾಂಟಿನೆಂಟ್ಗೆ ರೀಲೊಕೇಟ್ ಮಾಡ್ಕೊಳ್ಳುವಂತ ಪ್ರಯತ್ನದಲ್ಲಿ ಹಲವು ಕಂಪನಿಗಳಿದ್ದಾವೆ. ಇದು ಖಂಡಿತ ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು ಆಸ್ ಎ ಇಂಡಿಯನ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡೋದಾದ್ರೆ. ಹಾಗಾದ್ರೆ ಹೇಗೆ ಈ ಸರ್ವೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ ನೋಡಬಹುದು, The study conducted by Bain and Company was based on responses from one sixty six C E Os and C O Os. ನೂರ ಅರವತ್ತಾರು ಸಿಇಒಸ್ ಅಂಡ್ ಸಿಒಒಸ್ ನ ಇವರು ಪ್ರಶ್ನೆ ಮಾಡಿದ್ದಾರೆ. ಅವರಿಂದ ಬಂದಿರುವಂತ ಆನ್ಸರ್ ನ ತಗೊಂಡು ಈ ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. U S and other leading economies with ninety percent managing businesses with revenues more than one billion dollar. ಅಂದ್ರೆ ಇಲ್ಲಿ ಕೇಳಿರುವಂತಹ ಕಂಪನಿಗಳು ಒನ್ ಬಿಲಿಯನ್ ಡಾಲರ್ ಗಿಂತ ಹೆಚ್ಚು ರೆವಿನ್ಯೂ ಹೊಂದಿರುವಂತಹ ಕಂಪನೀಸ್ ಅನ್ನ ಅಥವಾ ಕಂಪನೀಸ್ ನ ಸಿಇಒಸ್ ಅಂಡ್ ಸಿಒಒಸ್ ನ ಈ ಕಂಪನಿ ಸರ್ವೆ ಮಾಡಿದೆ. The analysis indicates that most companies want to reduce their dependence on China. ಚೀನಾದ ಮೇಲಿನ ತಮ್ಮ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತಿದ್ದಾವೆ ಮೆಜಾರಿಟಿ ಕಂಪನೀಸ್. ಹಾಗೆ ಚೀನಾದಿಂದ ತಮ್ಮ ಆಪರೇಷನ್ಸ್ ಅನ್ನ ಹೊರಗಡೆ ತಗೊಂಡೋಗ್ತಿರೋ ಸಂಖ್ಯೆ ಆಸ್ ಆಫ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೋಡೋದಾದ್ರೆ ಸಿಕ್ಸ್ಟಿ ನೈನ್ ಪರ್ಸೆಂಟ್ ಇದೆ. ಅಂದ್ರೆ ನೂರು ಕಂಪನೀಸ್ ಚೀನಾದಲ್ಲಿದ್ರೆ ಅದರಲ್ಲಿ ಅರವತ್ತೊಂಬತ್ತು ಕಂಪನೀಸ್ ಚೀನಾದಿಂದ ಆಚೆ ಬರುವಂತ ಪ್ರಯತ್ನವನ್ನ ಮಾಡಿದವೆ, ಬಂದಿದ್ದಾವೆ ಕೂಡ. ಅಂದ್ರೆ ಇವೆಲ್ಲನೂ ಕೂಡ ಬೇರೆ ಬೇರೆ ದೇಶಗಳ ಕಂಪನಿಗಳು. ಚೀನಾದಲ್ಲಿ ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಅಂತ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಂತ ಕೆಲಸ ಮಾಡ್ತಾ ಇದ್ವು ಅಷ್ಟೇ. ಅದರಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಆಚೆ ಬರ್ತಾ ಇದಾವೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದು ಐವತ್ತೈದು ಪರ್ಸೆಂಟ್ ಇದ್ದು ಇಪ್ಪತ್ನಾಲ್ಕರಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಹೋಗಿದ್ದಾರೆ. ಹಾಗೆ thirty nine percent of the executive said they are heading to the Indian subcontinent. ಮೂವತ್ತೊಂಬತ್ತು ಪರ್ಸೆಂಟ್ ಹೆಡ್ಸ್ ಹೇಳಿರೋದು ಇಂಡಿಯನ್ ಸಬ್ ಕಾಂಟಿನೆಂಟ್ ಗೆ ಮೂವ್ ಮಾಡ್ತಿದ್ದಾರೆ. ಅಂದ್ರೆ ನಮ್ಮ ಇಂಡಿಯಾ ಆಗ್ಬೋದು ಅಥವಾ ಪಕ್ಕದ ಶ್ರೀಲಂಕಾ ಆಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಈ ಕಂಟ್ರೀಸ್ಗೆ. ಬಟ್ ಇದರಲ್ಲಿ ಮೆಜಾರಿಟಿ ಕಂಪನೀಸ್ ಬರೋದು ಇಂಡಿಯಾಗೆನ. ಹಾಗೆ ಅದನ್ನ ಹೊರತುಪಡಿಸಿದ್ರೆ ಅದರ್ ಲೀಡಿಂಗ್ ಡೆಸ್ಟಿನೇಷನ್ಸ್ ನೋಡಬಹುದು, including U S and Canada sixteen percent ಇದೆ, ಸೌತ್ ಈಸ್ಟ್ ಏಷ್ಯಾ ಹನ್ನೊಂದು ಪರ್ಸೆಂಟ್ ಇದೆ, ವೆಸ್ಟರ್ನ್ ಯುರೋಪ್ ಟೆನ್ ಪರ್ಸೆಂಟ್ ಇದೆ, ಹಾಗೆ ಲ್ಯಾಟಿನ್ ಅಮೆರಿಕಾ ಏಟ್ ಪರ್ಸೆಂಟ್ ಇದ್ದಾರೆ. ಅಂದ್ರೆ ಆ ಕಡೆಯಿಂದ ಆಚೆ ಬರ್ತಾ ಇರುವಂತಹ ಕಂಪನೀಸ್ ಅಲ್ಲಿ ಜಾಸ್ತಿ ನೋಡ್ತಾ ಇರೋದು ಇಂಡಿಯಾದ ಕಡೆ. ಹಾಗೆ ಇನ್ನೊಂದು ಪಾಯಿಂಟ್ ನೋಡಬಹುದು, Bain also found that more companies are reshoring operations to their home countries. ಅಂದ್ರೆ ಆ ಕಂಪನಿ ಯಾವ ದೇಶದ್ದಾಗಿರುತ್ತೋ ಅಲ್ಲಿಗೆ ಜಾಸ್ತಿ ಪ್ರಿಫರ್ ಮಾಡ್ತಿದ್ದಾರೆ ಮೂವ್ ಮಾಡಕ್ಕೆ.
ಇನ್ ಕೇಸ್ ಅಲ್ಲಿ ಸಾಧ್ಯ ಆಗಿಲ್ಲ ಅಂತಂದ್ರೆ ಆ ಹೋಮ್ ಕಂಟ್ರಿಗೆ ಹತ್ರ ಇರುವಂತ ದೇಶ ಅಥವಾ ನೈಬರಿಂಗ್ ಕಂಟ್ರೀಸ್ಗೆ ಮೂವ್ ಮಾಡುವಂತ ಪ್ರಯತ್ನದಲ್ಲಿದ್ದಾರೆ ಕಂಪನೀಸ್. ಹಾಗಾದ್ರೆ ಯಾಕೆ ಈ ರೀತಿ ಮೂವ್ ಮಾಡ್ತಿದ್ದಾರೆ, ಅದಕ್ಕೆ ಏನಾದ್ರು ಕಾರಣ ಇದೆಯಾ ಅಂತ ನಾವು ನೋಡೋದಾದ್ರೆ ನೋಡ್ಬೋದು, heightened geopolitical turbulence. Geopolitical turbulence ನ ಕಾರಣ ಕೊಡ್ತಿದ್ದಾರೆ, ಅಂದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳು. ಹಾಗೆ pressures for greater sustainability and reduced carbon footprint. So sustainability ಕಡೆ ಹೆಚ್ಚಿನ ಗಮನ ಕೊಡೋದು, ಇದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ ಅವರ ಬಿಸ್ನೆಸ್ ಮೇಲೆ ಅಥವಾ ಪ್ರಾಫಿಟಬಿಲಿಟಿ ಮೇಲೆ. ಹಾಗೆ post pandemic goal to deliver greater resilience in supply chains. ಅಂದ್ರೆ ಟ್ವೆಂಟಿ ಟ್ವೆಂಟಿಲಿ ಕೋವಿಡ್ ಬಂದ ನಂತರ ಎಲ್ಲ ಎಕಾನಮಿ ಸ್ಲೋ ಡೌನ್ ಆಗಿದ್ದು ಯಾಕೆ ಅಂತಂದ್ರೆ ಮೇಜರ್ ಎಕಾನಮೀಸ್ ಎಲ್ಲಾನು ಕೂಡ ಸಪ್ಲೈ ಚೈನ್ಗೆ ಚೈನಾದ ಮೇಲೆ ಡಿಪೆಂಡ್ ಆಗಿದ್ದು. ಚೈನಾದಲ್ಲಿ ಮೊದಲಿಗೆ ಕೋವಿಡ್ ಬಂತು, ಕೋವಿಡ್ ನಂತರ ಕೊನೆಗೆ ಕೋವಿಡ್ ಹೋಗಿದ್ದು ಕೂಡ ಚೈನಾದಲ್ಲೇ. ನಿಮಗೆ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಕೂಡ ಅವರು ಸ್ಟ್ರಗಲ್ ಮಾಡಿದ್ರು ಕೋವಿಡ್ ವಿಚಾರದಲ್ಲಿ. ಆಗ ಸಪ್ಲೈ ಚೈನ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಆಯ್ತು. ಸೊ ಅದೇ ಕಾರಣದಿಂದ ಗ್ಲೋಬಲ್ ಎಕಾನಮೀಸ್ ಸ್ಟ್ರಗಲ್ ಮಾಡಿದ್ದು. ಹಾಗೆ ಅದರ ಇಂಪ್ಯಾಕ್ಟ್ ಈವನ್ ಟುಡೇ ವಿಸಿಬಲ್ ಇದೆ. ಹಲವಾರು ದೇಶಗಳ ಗ್ರೋತ್ ಅನ್ನ ನೋಡಿದ್ರೆ ಕೆಲವೊಂದು ಇನ್ನೂ ನೆಗೆಟಿವ್ ಅಲ್ಲಿ ಇದ್ದಾವೆ, ಕೆಲವೊಂದು half percent one percent growth ಅನ್ನ ತೋರಿಸ್ತಿದ್ದಾವೆ. ಇದೆಲ್ಲಾನು ಕೂಡ ಸಾಧ್ಯ ಆಗಿದ್ದು ಸಪ್ಲೈ ಚೈನ್ಸ್ ಮೇಲೆ ಆದಂತ ಇಂಪ್ಯಾಕ್ಟ್ ಇಂದ. ಒಂದು ದೇಶದ ಮೇಲೆ ನಾವು ಪೂರ್ತಿ ಡಿಪೆಂಡ್ ಆದ್ರೆ ಏನೆಲ್ಲ ಡಿಸ್ಅಡ್ವಾಂಟೇಜಸ್ ಆಗುತ್ತೆ ಅನ್ನೋದನ್ನ ಕೋವಿಡ್ ನೈನ್ಟೀನ್ ಕಲಿಸಿದೆ. ಹಾಗಾಗಿ ಚೀನಾದ ಮೇಲಿನ ಡಿಪೆಂಡೆನ್ಸಿಯನ್ನ ಇಟ್ಕೋಬಾರ್ದು, ಬೇರೆ ದೇಶಗಳಿಗೂ ಕೂಡ ಮೂವ್ ಮಾಡಬೇಕು ಅನ್ನೋ ಕಾರಣಕ್ಕೆ ಕಂಪನೀಸ್ ಎಲ್ಲಿ ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಆಗುತ್ತೋ ಅಂತ ಕಡೆ ಮೂವ್ ಮಾಡ್ತಿದ್ದಾವೆ. ಅದು ಒಂದು ಕಾರಣ. ಅದೇ ಕಾರಣಕ್ಕೆ ಆಪಲ್ ನಮ್ಮ ಇಂಡಿಯಾಗೆ ಬಂದಿದ್ದು. ಇಲ್ಲಾಂದ್ರೆ ಆಪಲ್ ಯಾವುದೇ ಕಾರಣಕ್ಕೂ ಬರ್ತಾ ಇರ್ಲಿಲ್ಲ, ಅಂತ ಚಾನ್ಸಸ್ ತುಂಬಾ ಕಡಿಮೆ ಇತ್ತು. ಯಾವಾಗ ಚೀನಾದಲ್ಲಿ ಕೋವಿಡ್ ಲಾಕ್ ಡೌನ್ಸ್ ಇಪ್ಪತ್ತೆರಡು ಇಪ್ಪತ್ತ್ ಮೂರಾದ್ರೂ ಮುಗಿತಾ ಇರ್ಲಿಲ್ವೋ, ಸೊ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಆಯ್ತು, ಸಪ್ಲೈ ಮಾಡಕ್ ಆಗ್ತಾ ಇರ್ಲಿಲ್ಲ ಡಿಮಾಂಡ್ ಇರೋವಷ್ಟನ್ನ. ಸೊ ಆಗ ಅವರು ಡಿಸೈಡ್ ಮಾಡಿದ್ದು ಇಂಡಿಯಾಗೆ ತರಬೇಕು ಅಂತ. ಆ ನಂತರನೇ ಇಂಡಿಯಾದಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿದ್ದು ಕೂಡ. ಅದೇ ರೀತಿ ಸಾಕಷ್ಟು ಕಂಪನೀಸ್ ಸಮಸ್ಯೆ ಆಗಿದೆ, ಹಾಗಾಗಿನೇ ಅವರು ಕೂಡ ಅಲ್ಲಿಂದ ಆಚೆ ಬರುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇದು ಖಂಡಿತ ಅಕ್ಕಪಕ್ಕದ ದೇಶಗಳಲ್ಲಿ ಹೋಲಿಸಿದ್ರೆ ನಮ್ಮ ಇಂಡಿಯಾಗೆ ಬಿಗ್ ಬೆನಿಫಿಟ್ ಅನ್ನ ತಂದು ಕೊಡ್ತಾ ಇದೆ. ಅದೇ ನಮ್ಮ ಮಾರ್ಕೆಟ್ಗೂ ಕೂಡ ಇದು ಖಂಡಿತ ಒಳ್ಳೆ ನ್ಯೂಸ್ ಆಗುತ್ತೆ. ಅಟ್ the same time ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಅವರ ಅನೌನ್ಸ್ಮೆಂಟ್ ಅನ್ನು ಕೂಡ ನಾವು ನೋಡಿದ್ವಿ. ನೋಡಬಹುದು, Donald Trump to impose sixty percent tariff of all Chinese imports has made the Indian subcontinent the top destination for the executives. ಅಂದ್ರೆ ಇನ್ ಕೇಸ್ ಅವರು ಹೇಳಿರೋ ಪ್ರಕಾರ ಅರವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀನಿ ಅಂತ ಆ ರೀತಿ ಏನಾದ್ರೂ ಹಾಕ್ಬಿಟ್ರೆ ಅದು ಅಮೆರಿಕದ್ದೇ ಕಂಪನಿ ಆಗಿದ್ದು ಚೈನಾದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದೆ ಅಂದ್ರೆ ಅದ್ರ ಮೇಲೂ ಕೂಡ ಅರವತ್ತು ಪರ್ಸೆಂಟೇ ಬೀಳುತ್ತೆ. ಸೊ ಅದನ್ನ ತಪ್ಪಿಸ್ಕೊಳ್ಬೇಕು ಅಂದ್ರೆ ಅಬ್ವಿಯಸ್ಲಿ ಅವರು ಬೇರೆ ದೇಶಗಳಿಗೆ ಮೂವ್ ಮಾಡ್ಬೇಕಾಗತ್ತೆ. ಅದು ಕೂಡ ಇಂಡಿಯಾಗೆ ಒಂದು ಒಳ್ಳೆ ನ್ಯೂಸ್ ಆಗುತ್ತೆ. ಈ ನಿಟ್ಟಿನಲ್ಲೂ ಕೂಡ ಕಂಪನೀಸ್ ಯೋಚನೆ ಮಾಡ್ತಿದ್ದಾವೆ. ಅದು ಅಗೈನ್ ನಮ್ಮ ಇಂಡಿಯಾಗೆ ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಈ ವಿಚಾರದಲ್ಲಿ. ಯಾಕಂದ್ರೆ ನಮ್ಮ ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆಗುತ್ತೆ. ಸೊ ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆದಷ್ಟು ನಮ್ಮ ಟ್ರೇಡ್ ಡಿಫಿಸಿಟ್ ಏನಿದೆ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಈಗ ನಾವು ಎಕ್ಸ್ಪೋರ್ಟ್ ಮಾಡೋದಕ್ಕಿಂತ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ತೀವಿ.
ಅಂತ ಸಂದರ್ಭದಲ್ಲಿ ಬೇರೆ ಬೇರೆ ಕಂಪನೀಸ್ ಬಂದು ಇಂಡಿಯಾದಲ್ಲಿ ಪ್ಲಾಂಟ್ಸ್ ಅನ್ನ ಓಪನ್ ಮಾಡಿ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಶುರು ಮಾಡಿದ್ರೆ, ಆ ಕಂಪನಿಯ ಪ್ರಾಡಕ್ಟ್ಸ್ ಅನ್ನ ಹೊರಗಡೆ ನಾವು ಕಳಿಸ್ತೀವಿ ಅಂತಂದ್ರೆ ಅದು ಎಕ್ಸ್ಪೋರ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಅದರಿಂದ ನಮಗೆ ಒಂದಷ್ಟು ರೆವೆನ್ಯೂ ಜನರೇಟ್ ಆಗುತ್ತೆ. ಆಗ ನಮ್ಮ ಟ್ರೇಡ್ ಡಿಫಿಸಿಟ್ ಕಡಿಮೆ ಆಗ್ತಾ ಹೋಗುತ್ತೆ. ಅದು ಕೂಡ ಎಕಾನಮಿಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಎಕಾನಮಿ ಸ್ಟ್ರಾಂಗ್ ಆಯ್ತು ಅಂತಂದ್ರೆ ಮಾರ್ಕೆಟ್ ಸ್ಟ್ರಾಂಗ್ ಆಗುತ್ತೆ. ಸೊ ಮಾರ್ಕೆಟ್ ಸ್ಟ್ರಾಂಗ್ ಆದ್ರೆ ಅಬ್ವಿಯಸ್ಲಿ ನಮಗೆ ಕಂಪನೀಸ್ ಒಳ್ಳೊಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ ಒಳ್ಳೆ ಪರ್ಫಾರ್ಮ್ ಮೂಲಕ. ಅದು ನಮಗೆ ಸಿಗುವಂತ ಬಿಗ್ ಬೆನಿಫಿಟ್ ಆಗಿರುತ್ತೆ ಈ ನ್ಯೂಸ್ ನಿಂದ. ನೋಡೋಣ ಎಷ್ಟರ ಮಟ್ಟಿಗೆ ಇದು ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಅನ್ನ ತಂದು ಕೊಡುತ್ತೆ ಅಂತ. ನೆಕ್ಸ್ಟ್ ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ, ನಿನ್ನೆ ಆರ್ ಬಿ ಐ ಗವರ್ನರ್ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಕೆಲವೊಂದು ಬ್ಯಾಂಕ್ಸ್ಗೆ ಹಾಗೂ ಕೆಲವೊಂದು ಬೇರೆ ಸೆಕ್ಟರ್ ನ ಕಂಪನಿಗಳಿಗೆ. ನೋಡೋದು, "Sell more, earn more: R B I Shaktikanta Das cautions banks about big risk." ಯಾಕೆ ಅಂತ ನೋಡಿದ್ರೆ, "Unethical practices such as mis selling of products or the opening of accounts without proper K Y C verification need to be curbed." ಅಂದ್ರೆ ಕೆಲವೊಂದು ಬ್ಯಾಂಕ್ಸ್ ಏನ್ ಮಾಡ್ತಿದಾವೆ, ಅನ್ಎಥಿಕಲ್ ಪ್ರಾಕ್ಟೀಸಸ್ ಮಾಡ್ತಿದ್ದಾರೆ, ಮಿಸ್ ಸೆಲ್ಲಿಂಗ್ ಪ್ರಾಡಕ್ಟ್ಸ್. ಅದು ಕಂಪನಿಯ ಪ್ರಾಡಕ್ಟ್ಸ್ ಏನಾದ್ರೂ ಸೆಲ್ ಮಾಡ್ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಲೋನ್ ಆಗ್ಬೋದು, ಇನ್ಶೂರೆನ್ಸ್ ಪ್ರಾಡಕ್ಟ್ ಆಗ್ಬೋದು, ಇವುಗಳನ್ನ ಮಾರಾಟ ಮಾಡುವಾಗ ಕಸ್ಟಮರ್ಸ್ಗೆ ಪ್ರಾಪರ್ ಮಾಹಿತಿಯನ್ನ ಕೊಡ್ತಿಲ್ಲ. ಹಾಗೆ ಅಕೌಂಟ್ ಓಪನಿಂಗ್ ಮಾಡುವಾಗ್ಲೂ ಕೂಡ proper K Y C verification ಮಾಡ್ದೇನೆ ಅಕೌಂಟ್ ಓಪನ್ ಮಾಡೋದು, ಇಮಿಡಿಯೇಟ್ ಅಕೌಂಟ್ ಓಪನ್ ಮಾಡೋದು, ಈ ರೀತಿಯ ಅನ್ಎಥಿಕಲ್ ಪ್ರಾಕ್ಟೀಸಸ್ ಅನ್ನ ಮಾಡ್ತಿರುವಂತ ಬ್ಯಾಂಕ್ಗಳಿಗೆ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಸ್ಟಾಫ್ ಇನ್ಸೆಂಟಿವ್ಸ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ನೋಡಬಹುದು, "Staff incentives should be carefully structured to avoid encouraging mis selling or unethical practices." ಅಂದ್ರೆ ಫಾರ್ ಎಕ್ಸಾಂಪಲ್ ನೀವೊಂದು ಇನ್ಶೂರೆನ್ಸ್ ಪ್ರಾಡಕ್ಟ್ಸ್ ಅನ್ನ ಮಾರಿದ್ರೆ ಅಥವಾ ಸೆಲ್ ಮಾಡಿದ್ರೆ ಎಷ್ಟು ಇನ್ಸೆಂಟಿವ್ ಅಂತ ಇರುತ್ತೆ ಸ್ಟಾಫ್ಗೆ, ಹಾಗೆ ಅಕೌಂಟ್ ಓಪನ್ ಮಾಡಿದ್ರೆ ಎಷ್ಟು ಅಂತ ಇರುತ್ತೆ. ಸೊ ಇದಕ್ಕೆ ಸ್ಟ್ರಕ್ಚರ್ಡ್ ಮೆಥಡ್ ಅನ್ನ ತರಬೇಕು ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅಂತ ಹೇಳಿದೆ. ಅಂದ್ರೆ ಮಿಸ್ ಸೆಲ್ಲಿಂಗ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ. ಯಾಕಂದ್ರೆ ಮೋಸ್ಟ್ ಆಫ್ the time ಆ ಪಾಲಿಸಿ ಟರ್ಮ್ಸ್ ಆಗ್ಲಿ ಅಥವಾ ಏನ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ, ಅದನ್ನ ಬ್ಯಾಂಕ್ ಸ್ಟಾಫ್ ಕರೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡಿರೋದೇ ಇಲ್ಲ. ಯಾಕಂದ್ರೆ ಕರೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರೆ most of the time customers ಅದನ್ನ ತಗೊಳ್ಳೋದೇ ಇಲ್ಲ. ಆ ನಿಟ್ಟಿನಲ್ಲಿ ಅರ್ಧಂಬರ್ಧ ಮಾಹಿತಿಯನ್ನ ಕೊಟ್ಟು ಒಂದಷ್ಟನ್ನ ಮುಚ್ಚಿಟ್ಟು ಸೆಲ್ ಮಾಡ್ತಾರೆ. ಸೊ ಆ ಪ್ರಾಕ್ಟೀಸಸ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಸ್ಟ್ರಕ್ಚರ್ಡ್ ಮೆಥಡ್ ಅನ್ನ ತರಬೇಕು ಅನ್ನೋ ಮಾತನ್ನ Conference of Director of Private Sector Banks Mumbai ಇಲ್ಲಿ ಹೇಳಿದ್ದಾರೆ. ಹಾಗೆ ನೋಡಬಹುದು, "Such practices may yield short term gains, but they ultimately expose the bank to significant long term risk." Obviously ಇದು ಕಾಮನ್ ಆಗಿ ಕಂಡುಬರುವಂತದ್ದು. ಯಾಕಂದ್ರೆ ಮಿಸ್ ಸೆಲ್ಲಿಂಗ್ ಮಾಡೋದು ಶಾರ್ಟ್ ಟರ್ಮ್ ಅಲ್ಲಿ ಅವರಿಗೆ ಲಾಭವನ್ನ ತಂದು ಕೊಡಬಹುದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಅದು ಕಂಪನಿಗಳ ರಿಸ್ಕ್ ಅನ್ನ ಜಾಸ್ತಿ ಮಾಡುತ್ತೆ, ರೆಪ್ಯುಟೇಷನ್ಗೂ ಕೂಡ ಡ್ಯಾಮೇಜ್ ಆಗುತ್ತೆ. So ನೀವು ಇಲ್ಲಿ ನೋಡಬಹುದು. ಹಾಗೆ supervisory scrutiny, financial penalties ಕೂಡ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಯಾಕೆ ಈ ಮಾತನ್ನ ಹೇಳಿದ್ದಾರೆ ಅಂತಂದ್ರೆ, ಇದ್ರ ಬಗ್ಗೆ recent economic survey twenty twenty four ಅಲ್ಲಿ ಕೆಲವೊಂದು ವಿಚಾರಗಳು ಆಚೆ ಬಂದಿದೆ. ಇಲ್ಲಿ ನೋಡಬಹುದು, I R D I annual report ಅಲ್ಲಿ especially F Y twenty twenty three ಎರಡು ಲಕ್ಷ ಕಂಪ್ಲೇಂಟ್ಸ್ ಅನ್ನ ರಿಸೀವ್ ಮಾಡ್ಕೊಂಡಿರೋ ಬಗ್ಗೆ ಹೇಳಿದೆ. Grievance portal received two lakh complaints. ಅದರಲ್ಲಿ excluding L I C, more than fifty percent of complaints against life insurance were related to unfair business practices, often euphemism for mis selling. So fifty percent complaints mis selling ಬಗ್ಗೆನೇ ಇದಾವೆ. ಹಾಗೆ ಜನರಲ್ ಇನ್ಶೂರೆನ್ಸ್ ಗೆ ಪಟ್ಟಂತೆ ಅರವತ್ತಾರು percent complaints related to claims ಬಗ್ಗೆನಿದೆ, including delays and denials. ಅಂದ್ರೆ ನಿಮ್ಗೆ ಅದು ಕವರ್ ಆಗಲ್ಲ, ಇದು ಕವರ್ ಆಗಲ್ಲ, ನೀವು ಆ ಪಾಲಿಸಿ ತಗೋಬೇಕಿತ್ತು, ಈ ಪಾಲಿಸಿ ತಗೋಬೇಕಿತ್ತು, ಹೀಗೆ ಕ್ಲೈಮ್ಸ್ ಅನ್ನ ರಿಜೆಕ್ಟ್ ಮಾಡೋದು ಅಥವಾ ಡಿಲೇ ಮಾಡೋದು, ಡಿನೈ ಮಾಡೋದು, ಈ ಕಾರಣಕ್ಕೆ ಅರವತ್ತಾರು ಪರ್ಸೆಂಟ್ ಕಂಪ್ಲೇಂಟ್ಸ್ ರೈಸ್ ಆಗಿದೆ. ಈ ಎಲ್ಲ ಪಾಯಿಂಟ್ಸ್ ಅನ್ನ ಅವರು ಗಮನದಲ್ಲಿಟ್ಕೊಂಡು ಈ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಡಿಸಿಷನ್ ಅನ್ನ ಆರ್ ಬಿ ಐ ಹಾಗೂ I R D I ತಗೊಳುತ್ತೆ ಅಂತ. ನಂತರ ನಾವು ಮೂರನೇ ಸುದ್ದಿಗೆ ಬರೋದಾದ್ರೆ ನೋಡೋದು, If investors want to own India cheap, they may never own it, C L S A Shawn Cochrane. C L S A Shawn Cochrane ಅವರು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮಾತನ್ನ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ವೆಸ್ಟರ್ಸ್ ಯಾರಾದ್ರೂ ಇಂಡಿಯಾದಲ್ಲಿ ಬೈ ಮಾಡ್ಬೇಕು ಅಂದ್ರೆ, ಸ್ಟಾಕ್ಸ್ ಅನ್ನ ಬೈ ಮಾಡ್ಬೇಕು ಅಂತಂದ್ರೆ, ಅವುಗಳನ್ನ ಚೀಪ್ ಆಗಿ, ಅಂದ್ರೆ ತುಂಬಾ ಲೋಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಬೈ ಮಾಡ್ಬೇಕು ಅಂತಂದ್ರೆ ಖಂಡಿತ ಅವರು ಬೈ ಮಾಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಪ್ರೀಮಿಯಂ ವ್ಯಾಲ್ಯೂಯೇಷನ್ ಅಲ್ಲೇ ಅವರು ಬೈ ಮಾಡಬೇಕು. ತುಂಬಾ ಲೋಯರ್ ಲೆವೆಲ್ಗೆ ಮಾರ್ಕೆಟ್ ಅಥವಾ ಸ್ಟಾಕ್ಸ್ ಬೀಳೋದಿಲ್ಲ ಅನ್ನೋದು ಅವರ ಇಂಡೈರೆಕ್ಟ್ ಮಾತು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಈ ಸಮರಿನಲ್ಲೇ ಇದೆ, ನೋಡಬಹುದು. Cochrane explained that for two decades China was the darling of global markets. ಇಪ್ಪತ್ತು ವರ್ಷ ಗ್ಲೋಬಲ್ ಮಾರ್ಕೆಟ್ಸ್ ವಿಚಾರದಲ್ಲಿ ನೋಡಿದ್ರೆ ಚೀನಾ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, benefiting from its W T O ascension and dominance in global exports. But China has now reached maturity. ಇದು ತುಂಬಾ important. China has now reached maturity and the world is seeking more diversified supply chain post Covid. ನಾವೀಗ ತಾನೇ ಮೊದಲನೇ ನ್ಯೂಸ್ ಅನ್ನ ನೋಡಿದ್ವಲ್ಲ ಸಪ್ಲೈ ಚೈನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ವರ್ಲ್ಡ್ ಸಪ್ಲೈ ಚೈನ್ ಅನ್ನ ಯಾವುದೋ ಒಂದು ದೇಶಕ್ಕೆ ಮಾತ್ರ ಸೀಮಿತಗೊಳಿಸ್ಕೊಳ್ಳದೆ ಬೇರೆ ಬೇರೆ ದೇಶಕ್ಕೆ ಅದನ್ನ ಸೀಮಿತ ಮಾಡ್ಕೊಳ್ಬೇಕು ಅನ್ನೋ ಯೋಚನೆಯಲ್ಲಿದೆ. ಸೊ ಇಂತಹ ಸಂದರ್ಭದಲ್ಲಿ this transition, he believes, creates an opportunity for India. So ಈ ವಿಚಾರದಲ್ಲಿ ಮುನ್ನೆಲೆಯಲ್ಲಿ ನಿಲ್ಲೋದು ಅಂತಂದ್ರೆ ಅದು ನಮ್ಮ ಭಾರತ ಅಂತಾನೆ ಹೇಳ್ಬೋದು. ಅದನ್ನ ಅವರು ಈ C L S A India forum ಅಲ್ಲಿ ಹೇಳಿದ್ದಾರೆ. ಇಲ್ಲೇ ನೋಡಬಹುದು, India is a unique challenge for investors. If you want to own India cheap, understand that you will probably either always be underweight or may never own it. Great investors like Warren Buffett often emphasize that quality growth comes at a price because markets are competitive. If price were obviously attractive, everyone would have already bought in, he said. In case price ಕೆಳಗಡೆ ಬಂದಿದೆ ಅಂದ್ರೆ ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ತಗೊಂಡಿರ್ತಾರೆ. ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಎಸ್ಪೆಷಲಿ ಇಂಡಿಯಾದ ಬಗ್ಗೆ, ಇಂಡಿಯನ್ ಮಾರ್ಕೆಟ್ ನ ಬಗ್ಗೆ ಕೇಳೋರ್ಗೆ. ಇವರ ಪೂರ್ತಿ ಇಂಟರ್ವ್ಯೂ ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ, ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇನ್ನು ನಾಲ್ಕನೇ ಸುದ್ದಿಗೆ ನಾವು ಬರೋದಾದ್ರೆ smart phone P L I. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರ ಸ್ಮಾರ್ಟ್ ಫೋನ್ಗೆ ಸಂಬಂಧಪಟ್ಟಂತೆ ಪಿ ಎಲ್ ಐ ಅನೌನ್ಸ್ ಮಾಡಿತ್ತು. ಮೊನ್ನೆ ನಾನು ಇನ್ನೊಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ಪಿ ಎಲ್ ಐಗೆ ಸಂಬಂಧಪಟ್ಟಂತೆ, ಅದು ಪವರ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ಗೆ ಸಂಬಂಧಪಟ್ಟಂತೆ. ಇಲ್ಲಿ ನೋಡಬಹುದು, ಇದು ಸ್ಮಾರ್ಟ್ ಫೋನ್ಗೆ ಸಂಬಂಧಪಟ್ಟಂತೆ, ಬಟ್ ಇದು ಹಳೆ ನ್ಯೂಸ್. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗಿ ನಾವು ತಿಳ್ಕೊಳ್ಬೇಕಾಗಿರೋದಂದ್ರೆ smartphone P L I revenue rings louder, nineteen X revenue boost for government in four years. ಎಂತ ಒಳ್ಳೆ ಸುದ್ದಿ ನೋಡಬಹುದು. ಸರ್ಕಾರ ಪಿ ಎಲ್ ಐ ಕೊಟ್ಟಿದ್ದು ನೈನ್ಟೀನ್ ಎಕ್ಸ್ ರೆವಿನ್ಯೂ ಬೂಸ್ಟ್ ಗೆ ಕಾರಣ ಆಗಿದೆ. ಅದು ಹೇಗೆ ಅಂತ ನಾವು ಈ ನ್ಯೂಸ್ ನ ಡೀಟೇಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ.
ಎಸ್ಪೆಷಲಿ ನಾವು ಈ ಪಾಯಿಂಟ್ ಅನ್ನು ನೋಡೋಣ. ನೋಡಬಹುದು, smartphone P L I scheme during F Y twenty one to twenty four. ನೋಡಬಹುದು, ಡ್ಯೂಟೀಸ್ ಆನ್ ಮೊಬೈಲ್ ಪಾರ್ಟ್ಸ್ ನಲವತ್ತೆಂಟು ಸಾವಿರ ಕೋಟಿ ಆಗಿದೆ. Incremental G S T on handset ಅರವತ್ತೆರಡು ಸಾವಿರ ಕೋಟಿ ಇದೆ. ಹಾಗೆ ಟೋಟಲ್ ರೆವಿನ್ಯೂ ಬಂದು ಒಂದು ಪಾಯಿಂಟ್ ಒಂದು ಲಕ್ಷ ಕೋಟಿ ಇದೆ. ನೆಟ್ ರೆವಿನ್ಯೂ ಫಾರ್ ಗವರ್ನಮೆಂಟ್ ಒಂದು ಪಾಯಿಂಟ್ ಸೊನ್ನೆ ನಾಲ್ಕು ಲಕ್ಷ ಕೋಟಿ ಆಗಿದೆ. ಅಂದ್ರೆ ಸರ್ಕಾರ ಅನೌನ್ಸ್ ಮಾಡಿದಂತ ಪಿ ಎಲ್ ಐ ಸ್ಕೀಮ್ ಎಷ್ಟು ಅಂತಂದ್ರೆ ನೋಡ್ಬೋದು ಇಲ್ಲಿ ಐದ್ ಸಾವಿರದ ಎಂಟುನೂರು ಕೋಟಿ. ಕಂಪನಿಗೆ, ಅಂದ್ರೆ ಸ್ಮಾರ್ಟ್ ಫೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಇನ್ಸೆಂಟಿವ್ಸ್ ಅನ್ನ ಕೊಟ್ಟಿತ್ತು. ಅದರ ವೆಚ್ಚ ಐದು ಸಾವಿರದ ಎಂಟುನೂರು ಕೋಟಿ. ಆದ್ರೆ ಅದರಿಂದ ರೆವಿನ್ಯೂ ಜನರೇಟ್ ಆಗಿರುವಂತದ್ದು ಒಂದು ಲಕ್ಷದ ಹತ್ತು ಸಾವಿರ ಕೋಟಿ. ನೈನ್ಟೀನ್ ಎಕ್ಸ್ ಗ್ರೋತ್ ಅಂದ್ರೆ ಇದೇನಾ? ಜಸ್ಟ್ ಐದ್ ಸಾವಿರದ ಎಂಟುನೂರು ಕೋಟಿ ಖರ್ಚು ಮಾಡಿ ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಬಿಸ್ನೆಸ್ ಆಗುವಂತ ಅವಕಾಶವನ್ನ ಸರ್ಕಾರ ಕಲ್ಪಿಸಿದೆ ಕಂಪನಿಗಳಿಗೆ. ಇದು ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಅದಕ್ಕಾಗಿನೇ ಹೇಳೋದು, ಪಿ ಎಲ್ ಐ ಸ್ಕೀಮ್ ನೋಡ್ಲಿಕ್ಕೆ ಸಣ್ಣದ ಅನಿಸ್ಬೋದು ಅಥವಾ ಇದರಿಂದ ಏನ್ ಸಿಗುತ್ತೆ ಅನ್ಸ್ಬೋದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಅದರ ಬೆನಿಫಿಟ್ಸ್ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಸ್ಮಾರ್ಟ್ ಫೋನ್ ಸೆಗ್ಮೆಂಟ್ ಅಲ್ಲಿ ಕೊಟ್ಟಿರುವಂತ ಈ ಪಿ ಎಲ್ ಐ ಸ್ಕೀಮ್ ಅಂತಾನೆ ಹೇಳ್ಬೋದು. ಅಂದ್ರೆ ಆ ಕಂಪನಿಗಳಿಗೂ ಕೂಡ ತುಂಬಾ ಒಳ್ಳೆ ಪ್ರಮಾಣದ ಲಾಭ ಇದರಿಂದ ಆಗಿದೆ, ದೇಶಕ್ಕೂ ಕೂಡ ಆಗಿದೆ. ಅಟ್ the same time ಕಸ್ಟಮರ್ಸ್ಗೆ ಬರೆ ಕೂಡ ಬಿದ್ದಿದೆ. ಯಾಕೆಂತಂದ್ರೆ ಪ್ರೈಸ್ ಕೂಡ ಜಾಸ್ತಿ ಆಗಿದೆ, ಜಿ ಎಸ್ ಟಿ ಕೂಡ ಜಾಸ್ತಿ ಆಗಿದೆ. ಖಂಡಿತ ಒಂದನ್ನ ಪಡ್ಕೊಳ್ಬೇಕು ಅಂತಂದ್ರೆ ಒಂದನ್ನ ಕಳ್ಕೊಳ್ಬೇಕಾಗುತ್ತೆ. ಸೊ ಅದೇ ಅದೇ ಆಗುತ್ತೆ ಯಾವಾಗ್ಲೂ ಕೂಡ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.